ಫೋನ್ಯಾಗ ನೋಡ ಇಲ್ಲಡೆ ಆಯ್ ಅನ್ನ ಅಷ್ಟೇ. ಇಲ್ಲವ, ಏನು ಮಾಡ್ತೀರಿ ಇಬ್ರು?
ಹಾಯ್ ಫ್ರೆಂಡ್ಸ್, ಅರ್ಧೋಗಿರೋ ಹೂವನ್ನು ಕಟ್ಗೆ ಅಂತ ಕುತ್ಕೊಂಡು
ಅರ್ಧಾಗಿರೋ
ಎಲ್ಲಿ ಎಲ್ಲ ಅರ್ಧೋಗಿವಲ್ಲಿ?
ತೋರ್ಸಿ ಬಂದು.
ತೋರ್ಸಿರಿಲ್ಲಿ.
ನೋಡ್ಬ.
ಬುದ್ಧಿ ಐತೆ ನಿಮಗೆ, ಅರ್ಧೋಗಿರೋ ಹೂ ಕಟ್ತಿರಲ್ಲ. ಇಲ್ಲಿ ಚೆಂಡೆತ್ತಿ ನೋಡ್ರಿ ಸ್ವಲ್ಪ.
ನೋಡ್ದೈತಿ.
ನೋಡ್.
ನೀನ್ ನೋಡೈ.
ಇಲ್ಲವ.
ಇಲ್ಲ ನೋಡಿ ನೋಡಿ ಸ್ನೇಹಿತರೆ, ಇವರು ಮಕ ತೋರ್ಸಕ್ ಇಷ್ಟ ಇಲ್ಲ ಅಂತೆ. ಅಂಥದ್ದು ಏನ್ ಮಾಡೀವಿ ನಾವು?
ಅಂಥದ್ದು ಏನು ಮಾಡಿಲ್ಲ, ನಮ್ಮ ಮಕ್ಕಳು ಸರಿ ಇಲ್ಲ.
ಹೆಂಗಿದ್ರ ನ್ಯಾಚುರಲ್ ಆಗಿರ್ಬೇಕು.
ಅಲ್ಲ, ನಾನು ಬರಲ್ಲ ಅಂತ ಯಾರು ಹೇಳಿದ್ದು?
ಮೊನ್ನೆ ಬಂದಿದ್ದೆ ನಂದಿನಿ.
ಮೊನ್ನೆ ಸ್ವಲ್ಪ ಕ್ಲೀನ್ ಮಾಡಿ ಎಲ್ಲ ಸುಸ್ತಾಗಿತ್ತಮ್ಮ, ಬರಲಿಲ್ಲ. ಒಂದು ಟೈಮಲ್ಲಿ ಇದ್ದಂಗೆ ಇನ್ನೊಂದು ಟೈಮಲ್ಲಿ ಇರ್ತೀನಂತ ಹೆಂಗೆ ಅನ್ಕೊಂತೀನಿ ನೀನು? ನಮ್ಮ ಅಕ್ಕ ಏನನ್ನ ಅರ್ಥ ಮಾಡ್ಕೊಂಬಿಡ್ತಾವ ಯಾವ.
ನಿಮ್ಮ ಅಕ್ಕ ತಂಗಿ ಗೊತ್ತಾವ ಯಾವ, ನನಗೇನು ಗೊತ್ತು? ನನ್ನ ಮೈಂಡ್ ಬ್ಲ್ಯಾಕ್ ಆಗ್ಬಿಟ್ಟೈತಿ.
ಹೆಂಗಾಗದ ಮೇಡಮ್?
ಓಯ್, ಎಲ್ಲಿ ಇವು?
ಕಣ್ದಾಗಿಳು ಯಾಕ?
ನೋಡಿ ಸ್ನೇಹಿತರೆ, ಒಂದು ದಿನ ನಾನು ಒಂದು ಸ್ವಲ್ಪ ಹೂ ಕೊಡೋದಿಲ್ಲ, ಮತ್ತಿಲ್ಲೇ ಅಕ್ಕಪಕ್ಕಕ್ಕಂತೆ
ಕಣದಾಗ ಕಣದಾಗ ಹೋಗಿ ಕರ್ಕೊಂಬರ್ತಾನೆ.
ಒಂದು ಸ್ವಲ್ಪ ಹೂ ತಗೊಳ್ರಿ, ನೀವು ಒಂದು ಸ್ವಲ್ಪ ಇಟ್ಕೊಳ್ರಿ ಅಂತ ಕೊಡೋದಿಲ್ಲ ನೋಡಿ.
ಅದು ಎಂಥ ಕಣ ನಾವು ನೋಡಿ. ಕಣ ಜನ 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 ಜೇಬಿ ತುಂಬ ಕಣ.
ನೋಡ್ಕೊಂಬಪ್ಪ. ನಿನ್ ಗಂಡ ನೋಡೇನಂತಲ್ಲ ಮೊನ್ನೆ ಪಪ್ಪಾಯಿ ಇಲ್ಲಿ ತಗೊಂಬರಕ್ ಹೋದಾಗ.
ಇವತ್ತು ನಮ್ಮ ಯಜಮಾನ್ರು ಮಕ್ಕಂಬಿಟ್ಟಾರ ಅಲ್ಲಿ ನೋವಿಗೆ ಭಾಳ.
ಒಂದು ನೀನು ಟ್ರೀಟ್ಮೆಂಟ್ ಕೊಡಕ್ಕವ ಇಲ್ಲಿ ನನ್ನ ಜೊತೆ ಕೂತ್ಕೊಂಡೆ ಅಲ್ಲಿ ನಾವು ಒಂದು
ಏ ಡಿಸ್ಟರ್ಬ್ ಮಾಡಬಾರ್ದು, ರೆಸ್ಟ್ ಮಾಡಾರ್ನ.
ನನ್ನ ಹಲ್ಲು ನೋವು ಒಂದು ವಾರ, ಒಂದು ತಿಂಗಳು.
ಏನು ಆಲೋಚನೆ. ಈಗ ಈಗ ಎಲ್ಲ ಒಂದೇ ಬಿಡ, ಅಲ್ಲ ಈ ಕಡೆ ಗಮನ ಹೋತು.
ಹಾಯ್, ಹಲೋ, ನಮಸ್ತೆ. ನೋಡ್ಕೊಂಬಂದ್ರೆ ಇವತ್ತಿನ ವೀಡಿಯೋದಲ್ಲಿ ನಮ್ಮೂರಲ್ಲಿ ಕಾರ್ತಿಕ ಇದೆ. ಹಾಗಾಗಿ ದೇವಸ್ಥಾನದಲ್ಲಿ ಭಜನೆ ಅದೆಲ್ಲ ಇತ್ತು, ಹಾಗಾಗಿ ಅದನ್ನು ಶೇರ್ ಮಾಡಿದ್ದೀನಿ. ಇದು ನನ್ನ ಮಗ ಹೋಗಿ ಮಾಡ್ಕೊಂಬಂದಿದ್ನ, ಅದನ್ನೇ ವೀಡಿಯೋ ಶೇರ್ ಮಾಡಿದ್ದೀನಿ. ಸೊ ಅದಾದಮೇಲೆ ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿಂದೆ ಮನೇಲಿ ತಿಂಡಿ ಅಂತ ನೈಟ್ ಇವತ್ತು ಒಗ್ಗರಣೆ ಮತ್ತು ಮಿರ್ಚಿ ಮಾಡ್ತಾರೆ ಇವತ್ತಿನ ದಿನದಲ್ಲಿ. ಸೊ ಹಾಗಾಗಿ ಈ ಅಮ್ಮ ಶಿವಕ್ಕ ಅದು ಗುಳಿಗೆಗೆ ಬಂದಿದ್ಲು, ಅಂದರೆ ಮೆಡಿಷನ್ ನಮ್ಮ ಮನೆಯವ್ರು ತೊಗೊಂಬರ್ತಾರಲ್ಲ ಕೇಳೋದಕ್ಕೆ ಬಂದಿದ್ಲು. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೊರಡ್ಬೇಕು ಇವಾಗ. ನಾನು ಆಗಲೇ ಎಲ್ಲ ಆಲ್ಮೋಸ್ಟ್ ತಿಂಡಿ ಎಲ್ಲ ಮಾಡಿದ್ದೀನಿ, ಮಂಡಕ್ಕಿ ಮತ್ತು ಮಿರ್ಚಿ ಮಾಡಿದ್ದೀನಿ. ಸೊ ನಮ್ಮ ಮನೆಯವರು ಇವಾಗ ನನ್ನ ಮಗನಿಗೆ ಹಾಕ್ಕೊಟ್ಟು ಅವರು ತಿಂತಾರೆ. ನಾನು ಬಜ್ಜಿ ಮಾಡಿದ್ದೆ, ಮಾಡಿಬಿಟ್ಟು ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಡೋಣ ಅಂದ್ಕೊಂಡು ರೆಡಿ ಮಾಡ್ತಾಯಿದ್ದೆ. ಸೊ ಅವನಿಗೆ ನನ್ನ ಮಗನಿಗೆ ಹಾಕ್ಕೊಡ್ತಾಯಿದ್ದಾರೆ. ಅವನು ಸಂಜೆ ಬೇಗ ಲೇಟಾಗಿ ಬರ್ತಾನೆ, ಬಂದ ತಕ್ಷಣ ಹೊಟ್ಟೆ ಹಸು ಆಗಿರ್ತೈತಿ. ಹಾಗಾಗಿ ಅವನಿಗೆ ಸ್ವಲ್ಪ ಬೇಗನೆ ತಿಂಡಿ ಹಾಕ್ಕೊಟ್ಬಿಡ್ತೀವಿ. ತಿಂಡಿ ಅನ್ನೋದಕ್ಕಿಂತ ಸ್ವಲ್ಪ ಬೇಗನೆ ಊಟ ಕೂಡ ಬೇಗನೆ ಮಾಡಿಬಿಡ್ತೀವಿ ನೈಟು. ಈಗ ಮಧ್ಯಾಹ್ನ ಮಾಡಿದ ಸ್ವಲ್ಪ ಅನ್ನನೇ ಇತ್ತು, ಅದನ್ನೇ ಚಿತ್ರಾನ್ನ ಕಲಿಸ್ಬೇಕು. ಈಗ ಅವನಿಗೆ ಹಾಕ್ಕೊಡ್ತಾಯಿದ್ದೀನಿ. ಮಂಡಕ್ಕಿ ಮತ್ತು ಮಿರ್ಚಿ ನಮ್ಮ ದಾವಣಗೆರೆ ಸ್ಪೆಷಲ್ ಅಂತಲೇ ಅನ್ಬೋದು, ಯಾಕೆಂದರೆ ಮಿರ್ಚಿ ಮಂಡಕ್ಕಿ ಫೇಮಸ್ ನಮ್ಮ ಸೈಡಲ್ಲೆಲ್ಲ. ಈಗ ತಿಂತಾ ಇದ್ದಾನೆ. ನನ್ನ ಮಗನಿಗೆ ಇನ್ನೊಂದು ವೀಡಿಯೋ ಮಾಡೋದು ಇಷ್ಟ ಆಗೋದಿಲ್ಲ. ಹಾಗಾಗಿ ಅದಾದಮೇಲೆ ನಾವು ಅವನಿಗೆಲ್ಲ ಹಾಕ್ಕೊಟ್ಟು ನಾವೀಗ ದೇವಸ್ಥಾನಕ್ಕೆ ಹೊರಡ್ಬೇಕಂತ ಅಂದ್ಕೊಂಡು ಹೊರಡ್ತಾ ಇದ್ದೀವಿ. ಒಂದೆರಡು ಕಾಯಿ ಮತ್ತು ಹೂವು ಅಷ್ಟೇ ಹಣ್ಣು ಇಟ್ಕೊಂಡಿದ್ದೆ ನಾನು. ಇಟ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ, ಚಿನ್ನಿ ಮತ್ತು ನಾನು, ಅವರಮ್ಮ. ಇದಾದಮೇಲೆ ಮತ್ತೆ ನಾನು ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇವತ್ತಿನ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.